Welcome back to my YouTube channel. ನಾವೆಲ್ಲ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಹೊರಟಿದ್ದೀವಿ ಫ್ಯಾಮಿಲಿ, ನಾನು ಎಲ್ಲರೂ ಹೋಗ್ತಾ ಇದ್ದೀವಿ. ಇವಾಗ ಜಸ್ಟ್ ಬಸ್ ಸ್ಟಾಪಿಗೆ ಹೋಗ್ತಾ ಇದ್ದೀವಿ. ಬನ್ನಿ, ಅಲ್ಲಿಗೆ ಹೋಗಿ ಹೋಗಿ ವೀಡಿಯೋಸ್ ಎಲ್ಲ ಮಾಡ್ತೀನಿ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ಅವ್ರು ಏನು ಹೊಂಟಾರಂತ?
ಹೊಂಟರಂತೆ ಒಟ್ಟಿ ದೊಡಮ್ಮ ಹೊಂಟರೆ ಅಂತ ಅಂತು, ನಾವು ಹೊಂಟಿದೀವಿ ಅಂತ ಅನ್ಸ್ತು. ನಾವು ಅಲ್ಲಿ ಹಾಸನ ಬಸ್ ಹತ್ತಾಗ ಫೋನ್ ಮಾಡೋಣ.
ಅದೇ ಡೈರಿ ಸರ್ಕಲ್ ಅಲ್ಲಿ ಹೇಳಿಯನ.
ನಾವು ಡೈರಿ ಸರ್ಕಲ್ ಇಳಿಯೋಣ, ಅಲ್ಲಿಂದ ಚನ್ನಪಟ್ಟಣ ಬಸ್ ಬರ್ತವೆ. ಬೇಲೂರು ಬಸ್ಸು ನಮ್ ಚನ್ನಪಟ್ಟಣಕ್ಕೆ ಹೋಗಲ್ಲ, ಸ್ಟಾಪ್ ಕೊಡಕಲ್ಲ.
ಹ್ಮ್.
ಚನ್ನಪಟ್ಟಣ ಬಸ್ ಬರ್ತವೆ, ನಾವು ಕತ್ಬಿಟ್ಟು ಹೋಗ್ಬಿಟ್ಟು ತಿಂಡಿ ತಿನ್ಕೊಳ್ಳೋಣ ಚನ್ನಪಟ್ಟಣಕ್ಕೆ ಹೋಗಿ ಅತ್ತಾಗೆ ದೂರ ಇನ್ನು ಅಲ್ಲಿಂದ.
ಫೈನಲಿ ನಮ್ಮ ಬಸ್ ಸ್ಟಾಪ್ ದುದ್ದಾಗೆ ಬಂದು ತಲುಪಿದ್ವಿ. ಇಲ್ಲಿ ಎಷ್ಟೊತ್ತಾದರೂ ಬಸ್ಸು ಸಿಗಲಿಲ್ಲ ನಮಗೆ. ಮಂಡ್ಯ ಆಗಿರೋದ್ರಿಂದ ಬಸ್ಸಸ್ ಎಲ್ಲ ರಶ್ ಇತ್ತು. ಸೊ ವೆಯ್ಟ್ ಮಾಡ್ತಾನೆ ಇದ್ದೀವಿ ಅವಾಗಲಿಂದ. ಆಲ್ಮೋಸ್ಟ್ ಹಾಫ್ ಆನ್ ಅವರ್ ಆಯಿತು, ಎಷ್ಟೊತ್ತಾದರೂ ಬಸ್ಸು ಸಿಗ್ತಾ ಇಲ್ಲ ನಮಗೆ. ಆಲ್ಮೋಸ್ಟ್ ಟೈಮ್ ಆಗಿತ್ತು. ದುದ್ದದಿಂದ ಬಸ್ ಸಿಕ್ತು. ಡೈರಿ ಸರ್ಕಲ್ ಹತ್ರ ಹೋಗಿ ಅಲ್ಲಿಂದ ಚಂದ್ರಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಅಲ್ಲಿ ಫ್ಯಾಮಿಲಿ ರಿಲೇಷನ್ಸ್ ವೆಯ್ಟ್ ಮಾಡ್ತಾ ಇದ್ದಾರೆ ನಮಗೆ ಆವಾಗಲಿಂದ. ಸೊ ಬನ್ನಿ ಹೋಗೋಣ.
ಇಲ್ಲಾರೆ ಇಲ್ಲಿ ನೋಡ್ರಲ್ಲ, ಸ್ನಾನ ಅವ್ರೆ ಪುರಿ ಗಿರಿಯ ತಾನು ತಿನ್ಕೊಂಡು ಹೋಗಕ್ಕೆ ಬಸ್ಸಲ್ಲಿ. ತಾಂಡೆ ಇದ್ದೀರಾ?
ಹುಳಿ ಹೊಂಡಸ್ದಂಗ ಆತಿತ್ತು.
ಎರಡು ಕಟ್ಟಾಯ್ತೆ ಅಂದ್ರು, ಬೇಡ.
ತಿನ್ ಬಂದು ನಾವು ಪುಳಿಯೋಗರೆ ಮಾಡಿದ್ವಿ.
ನಾವು ಇಡ್ಲಿ ಪಲಾವ್ ತಿನ್ಕೊಬೋದು.
ಹ್ಮ್, ಅವ್ರು ತಿಂದು ಹೋಗಿಲ್ಲ ಆಂಟಿಯಾರು ಮಾಡಿದ್ದೆ. ಅವ್ರು ಹೋಗೋವತ್ತಿಗೆ ಅವ್ರು ಎಷ್ಟೊತ್ತಿಗೆ ತಿನ್ನಕಲ್ಲ ಅಂದ್ರು.
ಬಸ್ ಬಂತು.
ಯಾವ ಬಸ್ ಹತ್ಬೇಕು ಕೇಳ್ತೀನಿ ತಡಿ.
ಚಂದ್ರಪಟ್ಟಣದಿಂದ ರಿಲೇಷನ್ಸ್ನ ಕರ್ಕೊಂಡು ಕುಣಿಗಲ್ಲಿಗೆ ಬಂದಿದ್ದೀವಿ. ಇಲ್ಲಿಂದ ಫಸ್ಟ್ ಟೈಮ್ ಹೋಗೋದು ಗೊತ್ತಿಲ್ಲ, ಸೊ ಇಲ್ಲಿ ಕೇಳಿಕೊಂಡು ಹೋಗಬೇಕು. ಬನ್ನಿ ಕೇಳೋಣ ಇಲ್ಲಿ ಯಾರನ್ನಾದರೂ.
ಗೌಡಗೆರೆಗೆ ಹೋಗಕ್ಕೆ ಯಾವ ಬಸ್ಸಿಗೆ ಹೋಗ್ಬೇಕು?
ಮೈಸೂರಿಗೆ ಹೋಯ್ತವಲ್ಲ ಆ ಗಾಡಿ.
ಆ ಗಾಡಿ ಹೋಗ್ಬೇಕಾ?
ಗೌಡಿಗೆರೆ ದೇವಸ್ಥಾನಕ್ಕ?
ಹಾಂ ಹಾಂ, ದೇವಸ್ಥಾನಕ್ಕೆ.
ಮೈಸೂರಿಗೆ ಹೋಯ್ತಲ್ಲ ಆ ಗಾಡಿ ಹತ್ತಿ.
ಅಲ್ಲಿಂದ
ಅಲ್ಲಿಂದ ಬೇರೆ ಗಾಡಿ ಸಿಗ್ ಕೇಳಿ ಇವ್ರನ್ನ, ಗೌಡಗೆರೆ ದೇವಸ್ಥಾನದ ಗಾಡಿ ಸಿಗ್ತಾವೆ ಈಗ ಅಂತ.
ಕುಣಿಗಲಿಂದ ಮೈಸೂರು ಬಸ್ ಹತ್ತಿ ಅಂತ ಹೇಳಿದ್ದಾರೆ. ಮೈಸೂರು ಬಸ್ ಹತ್ತಿ ಅಲ್ಲಿ ಮಲ್ಲನಕುಪ್ಪೆ ಅಂತ ಬಸ್ ಸ್ಟಾಪ್ ಇದೆ, ಅಲ್ಲಿ ಇಳ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ಬಸ್ ಇನ್ನೂ ಬಂದಿರಲಿಲ್ಲ ಮೈಸೂರು ಬಸ್. ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಆ ಬಸ್ ಬಂದಮೇಲೆ ಅಲ್ಲಿಗೆ ಹೋಗ್ತೀವಿ. ಬನ್ನಿ ಹೋಗೋಣ.
ಮಾಡ್ಕೊಂಬಂದ್ವಿ, ಎಲ್ಲ ಬರ್ತಾರ ಶಿರ. ನಿನ್ನೆ ನೀನೇ ವೈರಲ್ ಇಲ್ಲ.
ಕುಣಿಗಲಿಂದ ಮಲ್ಲನಕುಪ್ಪೆ ಬಸ್ ಸ್ಟಾಪಿಗೆ ಬಂದು ತಲುಪಿದ್ವಿ. ಬಸ್ ಹಿಡಿತಾ ಇದ್ದೀವಿ. ಇಲ್ಲಿಂದ ಆಟೋ ಹಾಗೂ ಬಸ್ ಸಿಗ್ತವೆ ಅಂತ ಹೇಳಿದ್ದಾರೆ. ನೋಡ್ತೀವಿ, ಬಸ್ ಸಿಗಲಿಲ್ಲ ಅಂದರೆ ಆಟೋನೇ ಮಾಡ್ಕೊಂಡು ಹೋಗ್ತೀವಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ.
ಅದೇ ಯಾವ್ದು ಹೋಗುತ್ತ ಕಡೆ ಏನೋ ಬನ್ನಿ, ಕೇಳೋಣ ಬನ್ನಿ ಬೇಗ.
Bus bus.
ಬನ್ನಿ ಜಲ್ದಿ. ಯಾಕೆ ನಿಲ್ಲಿಸ್ತಾನೆ ಇಲ್ಲ? ಆಟಗಳಿದಾವ ಬನ್ನಿ, ಆಟಗಳಿದಾವ ಮಾಡ್ಕೊಂಡಿದ್ರು ಆಗೋದು. ಪರವಾಗಿಲ್ಲ. ಇಲ್ಲ ಇಲ್ಲ ಇಲ್ಲ.
ಮಲ್ಲನಕುಪ್ಪೆ ಬಸ್ ಸ್ಟಾಪಿಂದ ಗೌಡಗೆರೆಗೆ ಬಸ್ಸು ಸಿಗುತ್ತೆ, ಬಂದು ಬರಬಹುದು ಆರಾಮಾಗಿ. ನಾವು ಬಸ್ಸಿಗೆ ಹೋಗಿದ್ದೀವಿ. ಗೌಡಗೆರೆಯಲ್ಲಿ ಬಸ್ ಸ್ಟಾಪ್ ಕೊಡ್ತು. ಇಲ್ಲಿ ಇಳಿದು ನಡ್ಕೊಂಡು ಹೋಗ್ತಾ ಇದ್ದೀವಿ ದೇವಸ್ಥಾನದ ಹತ್ರ.
ಚಿರು ಎಲ್ಲಿ ಬರತ್ತೆ? ಏ ನೋಡೋ ಕಾಣಿಸ್ತೈತಿ. ಹಾ ಮುಂದೆ ಬಿಟ್ಟ ನಡೀರಿ, ಮುಂದೆ ಇನ್ನೂ ಜಾಗ ಐತೆ, ಒಯ್ಕೊಂಡು ಹೋತಾವ್ರಿ. ಇಲ್ಲಿ ಯಾಕೆ ಕೊಡ್ತೀರಿ ಇಷ್ಟು ದೂರ? ಬಾ ಬರ್ಲ. ನೀನ್ ಕಾಣಿಸ್ತಿದ್ಯಾ? ಬಾ. ಅತ್ತೆ ಯಾಕೋ ನೆಗಾಡ್ತೈತೆ. ಬರ್ರವ ಚಳಿ ಕಾಲಕ್ಕೆ ಈಗ್ಲಾರವ ಏನು? ಹ್ಮ್ ಅದೇ. ಮತ್ತೆ ಇವತ್ತು ಒಂದರೆ ತಲುಪಿದ್ವಿ ಅತ್ತೆ.
ಹ್ಮ್
ನೋಡಿ ಎಲ್ಲ ಪರವಾಗಿಲ್ಲ ನೋಡಿ, ರೇಟ್ ಎಲ್ಲ ಕಮ್ಮಿ ಕಮ್ಮಿ ಹಾಕವ್ರಪ್ಪ.
ಅಲ್ವಾ?
ಪರವಾಗಿಲ್ಲ, ಹತ್ತು ಇಪ್ಪತ್ತು ರೂಪಾಯಿ ಇದೆಲ್ಲವ.
ತಗೊಳ್ಳೋಣಲ್ವಾ ಹೋಗ್ಬೇಕಾರೆ?
ಏನಾರು ತಗೋಣ, ಇಲ್ಲಿಗೆ ಬರಿದ್ದೆ ಅಂತಿಗಾರ. ಹೌಚೆ ಅಂತ ಶಾಂತ ಸೀರಿಗೆ ಮಣಿವು ಮಣಿವು
ಒಂದು ವಸ್ತುವಿನ ಬೆಲೆ ವಿಡಿಯೋ ಮಾಡ್ಕೊತಿದ್ಯಾ?
ಪರವಾಗಿಲ್ಲ. ಹ್ಞೂ ಹ್ಞೂ ಬರ್ರಪ್ಪ.
ಮಾಡ್ಬಿಟ್ಟು ಯೂಟ್ಯೂಬಲ್ಲಿ ಹಾಕ್ಯಾ?
ಹ್ಞೂ ಯೂಟ್ಯೂಬಲ್ಲಿ ಹಾಕ್ತೀನಿ.
ಇದ್ರಲ್ಲಿ ಹಾಕಕ್ಕಾಗಲ್ವಾ?
ಯಾವ್ರಲ್ಲಿ? ವಾಟ್ಸಪ್ಪಿಗ?
ಹ್ಮ್.
ವಾಟ್ಸಪ್ಪಿಗೆ ಬರೀ ಲಿಂಕ್ ಹಾಕಿಬೋದು, ವಿಡಿಯೋ ಹಾಕ್ಲಕ್ಕಾಗ ಜಾಸ್ತಿ. ಮೂವತ್ತು ಸೆಕೆಂಡ್ ಅರವತ್ತು ಸೆಕೆಂಡ್ ಅಷ್ಟೇ, ಇದು ಇಪ್ಪತ್ತು ನಿಮಿಷ ಎಲ್ಲ ಇರುತ್ತಲ್ಲ.
ಸತೀಶ್ ಕುಮಾರ್ ಅಂತ ಕುಟುಂಬ ಬೆಂಗಳೂರು ಇವರು ಸಹ ನಿತ್ಯ ನಿರಂತರವಾದಂಥ ಅನ್ನದಾನಕ್ಕೆ ಹಾಗೂ ಪಂಚವಾದ ತುಂಬ ದೇವಿ ಕೆಲಸಕ್ಕಾಗಿ ಐನೂರು ರೂಪಾಯಿ ಕಾರ್ಡ್ ಮುಖಾಂತರ ಶತಕ್ಕೆ ಅರ್ಚನೆ ಮಾಡಿದ್ದಾರೆ.
ಚಪ್ಲಿ ಚಪ್ಲಿ ಕೊಟ್ಟು
ನೋಡವ ಚಿರು.
ಅತ್ತೆ ಅಲ್ಲಿ ಅದಕ್ಕೆ ಇರ್ತೀಯಲ್ಲ, ವಿಡಿಯೋ ಮಾಡ್ಕೊತಿರ್ತಿಲ್ಲ, ಇದು ಇದು ಕ್ಲಿಕ್ ಮಾಡಿದ್ರೆ ವಿಡಿಯೋ ಆಯ್ತೈತೆ, ಫೋಟೋ ತೆಗಿಯೋಕ್ಕಾಗುತ್ತೆ. ಹಂಗೆ ಮಾಡು ಅಷ್ಟೇ. ವಿಡಿಯೋನೂ ಆಗುತ್ತೆ, ಆ ಕಡೆ ಫೋಟೋನೂ ಆಗುತ್ತೆ. ಇಲ್ಲಿ ಇಲ್ಲಿ ಅದು ನೋಡ್ಕೆ ಬರಬಲ್ಲಿ ದೇವಸ್ಥಾನಕ್ಕೆ ಹೋಗುತ್ತೆ ಫಸ್ಟು.
ಹಿಂಗ್ ಹೋಗ್ಬೇಕನ್ನ ಹಿಂಗ್ ಹೋಗ್ತಾರ.
ಇಲ್ಲಿ ಇಲ್ಲಿ ಹ್ಞೂ ಅದೇ. ಹ್ಞೂ ಫೋಟೋ ತಗೋತೀರ ಸರ್, ನಾನು ಕೊನೆ ಕಳಿಸ್ಕೊತೀನಿ. ಹಾಂ ಕಾಯಿ ಕಟ್ಟಿರೋದು ವರ್ಕೆ.
ಆ ಕಡೆ ಒಂದು ನೋಡಿದೆ ಆ ಆ ಕಡೆ ಇದೇ ತರ ಇದೇ ತರ ಎಷ್ಟೊಂದು ಕಾಯಿ ಕಟ್ಟಿದಾರ. ಚಿರಂತಲ್ಲ ಚಿರಂತ್ ತೋನ. ಹ್ಮ್ ಇಲ್ಲೇ ಕಟ್ಟೋದು, ಅಲ್ಲಿಗೆ ಹೋಗಿ ಕಟ್ಟೋದು.
ರೀ, ಅಷ್ಟು ದೂರ ಯಾಕ್ ಹೋದೆ?
ಹ್ಮ್ ಎಲ್ಲಾರು ಅನ್ಸು ಕೈ ಯಾವತ್ತು ನೀನ್ ಎಲ್ಲಿ ಗಂಟಸ್ಕೊಂಡು ನೋಡಿ ಕುತ್ಕೊಳ್ಳೋದಕ್ಕೆ ಅದಕ್ಕೆ ಕುತ್ಕೊಳತ್ತ ನೀನು ಅಂಟಿಸ್ಲಿಲ್ಲ ಅಂದ್ರೆ ಅದೇ ಅಲ್ಲಿ ನೀನು ಅಂಟಿಸ್ಲಿಲ್ಲ ಯಾರು ಕುತ್ಕೊಳತ್ ನೋಡಲ್ಲಿ. ನಾವು ಹಂಗೆ ಕೂರ್ಸ್ಬೇಕಾ? ತಲೆ ಅಲ್ಲಿ ಅಲ್ಲಿ ಅವರು ಹೋಣಲ್ಲಿ ಇಲ್ಲಿ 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 ಹೋಗ್ಬೇಕತ್ತೆ, ಇಲ್ಲಿ ಹೋಗ್ಬೇಕಪ್ಪ. ಎಲ್ಲಿ ಅಮ್ಮ? ಇಲ್ಲಿ ಬಾ.
ಹೇಗೆ ನೀರ್ ಹಾಕಬೇಕು ಕೆಳಗಡೆ
ಇದು ಬಸಪ್ಪ, ಬಸಪ್ಪಂದು
ಆಯ್ತಾ? ಆಯ್ತು, ಆಯ್ತು,
ಚಾಮುಂಡೇಶ್ವರಿ ಅದೇ ಅದೇ ಅಲ್ಲೇ ಕೇಳೋದು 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 ಕೇಳ್ತಾರಲ್ಲಿ.
ಆಯ್ತಾಯ್ತು. ಲೋಕಲ್ ಮಾಡಿ ಜಾಸ್ತಿ ಆಗತ್ತ.
ಇವತ್ತಿಲ್ಲ ಏನೋ ಗೊತ್ತು.
ಕಾಯಿ ಕೆಳಗಡೆ ಕೊಡ್ತಾರೆ. ಎಷ್ಟು?
ಕಾಯಿ ಕೆಳಗಡೆ ಕೊಡ್ತಾರಂತೆ.
ಐದು ಚೇಂಜ್ ಇಲ್ಲ.
ಕೆಳಗೆ ಹೋಯ್ರ ನೋಡೋಣ, ಪೂಜೆ ಮಾಡೋ ಬಾಲ್ ನೋಡೋಣ.
ಅಲ್ಲಿ ಅದ್ರ ಮೇಲೆ ನಿಂತ್ರೆ ಅದು ಅದೆಲ್ಲ ಕಂತಾನೆ ಮಾಡಿರೋದು ಬೇರೆ ಟೈಮ್ ಅದ್ರ ಮೇಲೆ ನಿಂತ್ಕೊಂಡು ಅದ್ರ ಮೇಲೆ ನಿಂತ್ರೆ ಅಲ್ಲಿ ಫೋನ್ ಕೊಡು ಅಲ್ಲ ಬರ್ತೀನಿ ಬಾ ಪತ್ತೆ ಮಾಡಿರೋನು.
ಹಾ ಹಾ.
ಅಲ್ಲಿ ಕಟ್ಕೊಂಡ ದೊಡ್ಡ ಐತಲ್ಲ.
ಯಾಕೋ ಸರ್ ಅರ್ಕೆ ಕಾಯಿ ಇದು ಈಗ ಅತ್ತೆ ತನ್ನಿತಲ್ಲ ಅದು. ಅವ್ರು ಅಲ್ಲಿ ಅವ್ರಲ್ಲಿ ಅವ್ರನು ಈಗೆಲ್ಲ ಅಲ್ಲಿ ಪೂಜೆ ಮಾಡಿಸ್ಕೊ ಬರ್ತಾ ಚಿರ ಅವ್ರು ಕರ್ಕೊಬ ಹೋಗಿದೀವಿ ಅವ್ರನ್ನ ಪೂಜೆ ಮಾಡಿಸ್ಕೊಬರೋಣ.
ಹೋಗಲ್ಲ ಐತಲ್ಲ
ಅಲ್ಲಿ ಈ ಕಡೆ ಹೋದ್ವಲ್ಲ ಅಲ್ಲಿ, ಇಲ್ಲಿ ಅಲ್ಲಿ ಹೋದ್ವಲ್ಲ ಅಲ್ಲಿ, ಹ್ಞೂ ಅಲ್ಲಿ ಕರ್ಕೊಬೋಗ ಅವ್ರನ್ನ ಕರ್ಕೊಂಬ, ಇಲ್ಲೇ ಇರ್ತೀವಿ.
ಕರ್ಕೊ ಕರ್ದ್ಬಿಟ್ಟು ಕರ್ದ್ಬಿಟ್ಟು ಇಲ್ಲೇ ಬಾ, ಇಲ್ಲೇ ಇರ್ತೀವಿ, ಇಲ್ಲೇ ಇರ್ತೀವಿ ಬಾ.
ಬಿಸ್ಲಿಗೆ ಕಾಣೋದೇ ಇಲ್ಲ ಅದು. ಅಲ್ಲಿ ಹಿಂದೆ ಇದೆ, ತೆಗ್ಸ್ಕೋಬೇಕು.
ಏ ಅಲ್ಲಿ ಬಿಡ.
ಮ್ಯೂಸಿಯಮ್ ದುಡ್ಡು ಕೊಟ್ಟು ಹೋಗ್ಬೇಕು, ಫ್ರೀ ಆಗಲ್ಲ.
ಬಂದ್ಬಿಡು ಯಾಕೆ ಏ ಅಂತ ಕಣೆ ಅಲ್ಲಿ ಹೋಗಿದ್ರು ಆಗೋದು.
ಚೆನ್ನಾಗಿರುತ್ತೆ ಇದು.
ಹ್ಞೂ ಮಸ್ತ್.
ದುಡ್ಡು ಕೊಡ್ಬೇಕು.
ಎಷ್ಟು?
ಐವತ್ತೇನೋ ಅನ್ಸುತ್ತೆ, ಐವತ್ತು ಎಪ್ಪತ್ತು.
ಕೊಟ್ಟು ಹೋಗಿ ನೋಡ್ಕೊಂಡ್ ಬರೋದು ಒಬ್ರಿಗೆ.
ಹ್ಞೂ, ಎಲ್ಲರಿಂದ ಅಲ್ಲ, ಒಬ್ರಿಗೆ.
ಎಲ್ಲರಿಂದ ಅಷ್ಟಾಗಿದ್ರೆ
ಹ್ಞೂ, ಅದ್ರೊಳಗೆ ಅದ್ರೊಳಗೆ ಹೋಗ್ಲೇ ಹೋಗ್ಬೋದು.
ಅದ್ರೊಳಗೆಲ್ಲ ಅವಂತೆ ನೋಡಕ್ಕೆ
ಅದೆಷ್ಟು ಕೇಳ್ಕೊಂಬೋಗು ಟಿಕೆಟು.
ಇಲ್ಲ ಟಿಕೆಟು.
ಇಲ್ಲ, ಇದ್ರೊಳಗೆ ಹೋಗಿ ಹೋಗಿ ಹೋಗ್ಬೇಕು, ಊಟಕ್ಕಲ್ಲ.
ನಾನು ಆಟ.
ಅಯ್ಯ, ಅಲ್ಲಿದ್ದಾರೆ ಕಣ ಒಬ್ರು. ಅದೆಷ್ಟು ಕೇಳು ಅಲ್ಲಿ. ಸರ್, ಟಿಕೆಟ್ ಐವತ್ತು ಒಬ್ರಿಗೆ. ಬಾ, ಐವತ್ತು ಐವತ್ತು.
ಐವತ್ತಂತೆ ಒಬ್ರಿಗೆ.
ದರ್ಶನ ಎಲ್ಲ ಮಾಡಿಕೊಂಡು ದೇವಸ್ಥಾನ ಚೆನ್ನಾಗಿತ್ತು ನೋಡಿಕೊಂಡು ಇವಾಗ ಪ್ರಸಾದ ಕೊಡ್ತಿದ್ದಾರೆ. ಸೊ ಹಾಗೆ ಊಟ ಮಾಡಿಕೊಂಡು ಹೋಗೋಣ. ತುಂಬ ಚೆನ್ನಾಗಿದೆ ವ್ಯವಸ್ಥೆ ಎಲ್ಲ.
ಅಲ್ಲಿ ಕೆಟ್ಕೊಳ್ಕೊಂಡು ಅತ್ತೆ ಭಾರತ ಇಲ್ಲಿ ಅತ್ತೆ. ಅವು ಕುಡಿಯೋದಿರೋವು ಬೈತಾರೆ. ಕಲಿಸುವಾಗ ನಿದ್ದೆ ಬರುತ್ತದೆ, ಬರಿಸುತ್ತದೆ. ಜೀವನ ಕಲಿಸುವಾಗ ನಿದ್ದೆ ಕೆಡಿಸುತ್ತದೆ ಅಂತ ಬರ್ತಾರೆ ನೋಡೋದು. ಅಷ್ಟನ್ನು ಮಾತ್ರ ಹಾಕ್ಸ್ಕೊಂತೀನಿ ಅಂತ ಚಿರು. ಆಯ್ತಾ? ಎಷ್ಟು ಬೇಕಷ್ಟು ಹಾಕ್ಸ್ಕೊಂತೀನಿ.
ಅವಳ ಬ್ಲೇಡ್ ಜಾಸ್ತಿ ವರ್ಷ ಬೇಕು ಅಂತ. ಹಬ್ಬ ಹೂವ ಚಿರಂತ ಅದಕ್ಕೆ ಮುಚ್ಚಬೇಡ ಈ ಕಡೆ ಸೈಡ್.
ಮುಚ್ಬೇಡ ನೀನ್ ಯಾಕೆ ಹುಡುಗಿ ಮುಚ್ಕೊಂಡಿದ್ಯಲ್ಲ? ಸರಿ ಬಾ.
ನಿನ್ಗೆ ಯಾಕೆ ಆಮೇಲೆ ಯಾವ ಇವು ಇವೆಲ್ಲ?
ಇದೇನ್ ಬೇಡ ಬಿಡು.
ಇನ್ನೇನು?
ಫೈನಲಿ ದರ್ಶನ ಎಲ್ಲ ಚೆನ್ನಾಗಾಯಿತು, ಪ್ರಸಾದ ಕೂಡ ಸಿಕ್ತು. ಆರಾಮಾಗಿ ದರ್ಶನ ಮಾಡ್ಕೊಂಡ್ವಿ. ರಶ್ ಅಂತ ಏನಿರಲಿಲ್ಲ, ಯಾಕೆಂದರೆ ನಾವು ಹೋಗಿದ್ದು ಸೋಮವಾರ. ಸೊ ಹಂಗಾಗಿ ದರ್ಶನ ಎಲ್ಲ ಚೆನ್ನಾಗಾಗಿತ್ತು. ಹಾಗೆ ಹೊರಗಡೆ ಬರ್ತಾ ಏನಾದರೂ ತಗೊಂಡು ಹೋಗೋಣ ಅಂತ ತಗೊಂಡ್ವಿ, ಬ್ಯಾಂಗಲ್ಸ್, ಚೈನ್ ಇದೆಲ್ಲ. ಅಲ್ಲಿಂದ ಕುಣಿಗಲಿಗೆ ಬಂದು ತಲೆನೋವು ಅಂತ ಕಾಫಿ ಕುಡಿದ್ವಿ. ಹಾಗೆ ಮಧುರೊಡೆ ಇದೆಲ್ಲ ತಿಂದ್ಕೊಂಡು ಮನೆಗೆ ಬಂದ್ವಿ. ಟೈಮ್ ಹತ್ತು ಗಂಟೆ ಆಗಿತ್ತು ಆಲ್ಮೋಸ್ಟ್. ಈ ಟಿಕೆಟ್ಸ್ ಎಲ್ಲ ಎಲ್ಲ ಅಲ್ಲಿದ್ದೇನೆ. ತುಂಬ ಇದ್ದಾವೆ ನೋಡಿ, ಎಷ್ಟೊಂದು ಟಿಕೆಟ್ಸ್ ಇದ್ದಾವೆ ಅಂತ ನೀವೇ ನೋಡಿದ್ರೇ ನಗು ಬರುತ್ತೆ. ಅಂದರೆ ಫ್ರೀ ಟಿಕೆಟ್ ಅಂತ ಜಾಲಿ ಜಾಲಿ ಅಂದ್ಕೊಂಡು ಹೋಗಿ ಬಂದಿದ್ದೀವಿ. ದೇವ್ರ ದಯೆಯಿಂದ ಒಳ್ಳೇದಾದರೆ ಸಾಕು ಅಷ್ಟೇ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.